ನಮಸ್ತೆ ಸ್ನೇಹಿತರೆ, ಒಬ್ಬ ವ್ಯಕ್ತಿ ಒಂದು ರಾತ್ರಿ ಒಂದು ಕನಸನ್ನು ಕಾಣ್ತಾನೆ. ಆ ಕನಸಲ್ಲಿ ಅವನು ಸಮುದ್ರದ ದಂಡೆಯಲ್ಲಿ ದೇವರೊಂದಿಗೆ ನಡೆದುಕೊಂಡು ಹೋಗೋ ಹಾಗೆ ಕಾಣ್ತಾ ಇರತ್ತೆ. ಆಕಾಶದಲ್ಲಿ ಅವನ ಜೀವನದ ಪ್ರತಿಯೊಂದು ದೃಶ್ಯಗಳು ಒಂದೊಂದಾಗಿ ಮಿನುಗ್ತಾ ಇರತ್ತೆ. ಪ್ರತಿ ದೃಶ್ಯದಲ್ಲೂ ಸಮುದ್ರದ ಮರಳಿನ ಮೇಲೆ ಎರಡು ಜೋಡಿ ಹೆಜ್ಜೆ ಗುರುತುಗಳು ಕಂಡು ಬರ್ತಾ ಇರತ್ತೆ. ಒಂದು ಅವನದು, ಮತ್ತಿನ್ನೊಂದು ದೇವರದಾಗಿರತ್ತೆ. ಅವನ ಜೀವನದ ಕೊನೆಯ ದೃಶ್ಯ ಮಿನುಗಿದಾಗ ಅವನು ಮರಳಿನ ಮೇಲಿನ ಹೆಜ್ಜೆ ಗುರುತುಗಳನ್ನು ಹಿಂದಿರುಗಿ ನೋಡ್ತಾನೆ. ತನ್ನ ಜೀವನದ ಅತ್ಯಂತ ಕಷ್ಟದ ದಿನಗಳಲ್ಲಿ, ದುಃಖದ ಸಮಯಗಳಲ್ಲಿ ಆ ಮರಳಿನ ಮೇಲೆ ಕೇವಲ ಒಂದು ಜೋಡಿ ಹೆಜ್ಜೆ ಗುರುತುಗಳು ಮಾತ್ರ ಇರೋದನ್ನು ಅವನು ಗಮನಿಸ್ತಾನೆ. ಆಗ ಅವನಿಗೆ ಬಹಳ ದುಃಖ ಆಗತ್ತೆ. ಅವನು ದೇವರ ಕಡೆ ತಿರುಗಿ ಹೇಳ್ತಾನೆ, ಹೇ ಭಗವಂತ, ನಾನು ನಿನ್ನನ್ನು ಅನುಸರಿಸಿದ್ರೆ, ನಿನ್ನನ್ನು ನಂಬಿದ್ರೆ ನೀನು ಯಾವಾಗಲೂ ನನ್ನ ಜೊತೆ ಇರ್ತೀನಿ ಅಂತ ಹೇಳಿದ್ದೆ. ಆದರೆ ನನ್ನ ಜೀವನದ ಅತ್ಯಂತ ಕಷ್ಟದ ದಿನಗಳಲ್ಲಿ ನಾನು ನೋಡಿದ್ದು ಕೇವಲ ಒಂದೇ ಒಂದು ಜೋಡಿ ಹೆಜ್ಜೆ ಗುರುತುಗಳು. ನನ್ನ ಜೀವನದ ಅತ್ಯಂತ ಅಗತ್ಯವಿದ್ದ ಸಮಯದಲ್ಲಿ, ನನಗೆ ತುಂಬ ಕಷ್ಟ ಇದ್ದ ಸಮಯದಲ್ಲಿ ನೀನು ನನ್ನನ್ನು ಯಾಕೆ ಕೈಬಿಟ್ಟೆ ಭಗವಂತ ಅಂತ ಕೇಳ್ತಾನೆ. ಆಗ ದೇವರು ಪ್ರೀತಿಯಿಂದ ನಕ್ಕು ಹೇಳ್ತಾನೆ, ಮಗುವೇ, ನಾನು ನಿನ್ನನ್ನು ಎಂದಿಗೂ ಕೈ ಬಿಡೋದಿಲ್ಲ. ನಿನ್ನ ಜೀವನದ ಅತ್ಯಂತ ಕಷ್ಟದ ಮತ್ತು ದುಃಖದ ಸಮಯಗಳಲ್ಲಿ ನೀನು ಕಂಡಂತಹ ಆ ಒಂದು ಜೋಡಿ ಹೆಜ್ಜೆ ಗುರುತು ನನ್ನದಾಗಿತ್ತು. ಯಾಕಂದರೆ ಆ ಸಮಯದಲ್ಲಿ ನಾನು ನಿನ್ನನ್ನು ನನ್ನ ತೋಳುಗಳಲ್ಲಿ ಎತ್ತುಕೊಂಡು ನಡೀತಾ ಇದ್ದೆ. ಆದ್ರಿಂದ ನೀನು ಒಂದು ಹೆಜ್ಜೆ ಗುರುತುಗಳನ್ನು ಮಾತ್ರ ನೋಡಿದ್ದೆ ಅಂತ ಭಗವಂತ ಹೇಳ್ತಾನೆ. ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಕಷ್ಟಗಳು ಎದುರಾಗತ್ತೆ. ಆಗ ನಾವು ಒಂಟಿಯಾಗಿದ್ದೀವಿ, ದೇವ್ರು ನಮ್ಮನ್ನು ಕೈ ಬಿಟ್ಬಿಟ್ಟ ಅಂತ ಅನಿಸುತ್ತೆ. ಆದರೆ ನಿಜವಾಗಿ ಆ ಕಷ್ಟದ ದಿನಗಳಲ್ಲೇ ದೇವರು ನಮ್ಮ ಅತೀ ಸಮೀಪದಲ್ಲಿರ್ತಾನಂತೆ. ನಮ್ಮನ್ನು ತನ್ನ ತೋಳುಗಳಲ್ಲಿ ಎತ್ತುಕೊಂಡು ನಡೀತಾ ಇರ್ತಾನಂತೆ. ಅವನ ಉಪಸ್ಥಿತಿ ಯಾವಾಗಲೂ ಸ್ಪಷ್ಟವಾಗಿ ನಮ್ಮ ಕಣ್ಣಿಗೆ ಗೋಚರಿಸದೇ ಇರ್ಬೋದು, ಆದರೆ ಅವನ ರಕ್ಷಣೆ ಮತ್ತು ಮಾರ್ಗದರ್ಶನ ಸದಾ ನಮ್ಮ ಜೊತೆ ಇರುತ್ತೆ. ಕಷ್ಟದ ಸಮಯದಲ್ಲಿ ದೇವರ ಮೇಲಿನ ನಂಬಿಕೆಯನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಈ ಕತೆ ಇಷ್ಟ ಆಗಿದ್ದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.